ನಮಸ್ಕಾರ ಸ್ನೇಹಿತರೆ, Yajnavalkya Astro Vastu YouTube channel ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಚಾರ ಏನಪ್ಪ ಅಂದರೆ, ಮನೆ ಕಟ್ಟಬೇಕು ಅಂತ ಎಲ್ಲ ಸಾಮಾನ್ಯವಾಗಿ ಎಲ್ಲ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದು ಸಾಧನೆ ಅಂದರೆ ಅದೇ. ಯಾಕೆಂದರೆ ಮನೆ ಕಟ್ಟಬೇಕು ಅಂಥೇಳಿ ತುಂಬ ಎಷ್ಟೋ ವರ್ಷಗಳಿಂದ ಕಷ್ಟವನ್ನು ಪಡ್ತಾ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಧನವನ್ನು ಸಂಪಾದನೆ ಮಾಡಿ ಒಂದು ಸೈಟನ್ನು ತೆಗೆದುಕೊಂಡು ಅದರಲ್ಲಿ ಮನೆ ಕಟ್ಟಬೇಕು ಅಂಥೇಳಿ ಎಷ್ಟೆಲ್ಲ ಪ್ರಯತ್ನಗಳನ್ನು ಸಾಮಾನ್ಯವಾಗಿ ಎಲ್ಲ ವ್ಯಕ್ತಿಗಳು ಮಾಡ್ತಕ್ಕಂಥ ಒಂದು ಕೆಲಸ. ಆದರೆ ಈ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ಎಷ್ಟರ ಮಟ್ಟಿಗೆ ಈ ವ್ಯಕ್ತಿಗಳು ಸಫಲತೆಯನ್ನು ಕಾಣ್ತಾರೆ ಅಂತೇಳಿ ಅದಕ್ಕೆ ನಾವು ಆಗೋದಿಲ್ಲ. 100ಕ್ಕೆ 90 ಭಾಗ ಈ ಒಂದು ವಿಚಾರದಲ್ಲಿ ಎಲ್ಲರಿಗೂ ಸಹ ಮನೆ ಕಟ್ಟತಕ್ಕಂಥ ಯೋಗ ಬೇಕು ಅಂತೇಳಿ ಆಸೆಯನ್ನು ಪಡ್ತೇವೆ, ಸಹಜ. ಆದರೆ ಎಲ್ಲರಿಗೂ ಈ ಒಂದು ಕನಸು ನನಸಾಗತ್ತಾ ಅಂದರೆ ಸಾಮಾನ್ಯವಾಗಿ ಆಗೋದಿಲ್ಲ. ಈ ಕನಸು ನನಸಾಗ್ತಕ್ಕಂಥದ್ದು ಕೆಲವು ವ್ಯಕ್ತಿಗಳಿಗೆ ಮಾತ್ರ. ಅದು ಜ್ಯೋತಿಷ್ಯದ ವಿಚಾರ ಆಗಿರಬಹುದು ಅಥವಾ ಸಂಖ್ಯಾಶಾಸ್ತ್ರದ ಪ್ರಕಾರ ಆಗಿರಬಹುದು. ಎರಡಲ್ಲಿ ಸಹ ವಿಚಾರವನ್ನು ನಾವು ಮಾಡಿದಾಗ ಆ ಮನೆ ಕಟ್ಟತಕ್ಕಂಥ ಯೋಗ ಅಂದರೆ ಅದು ಕೆಲವು ನಕ್ಷತ್ರಗಳ ಪ್ರಕಾರ ಕೆಲವು ರಾಶಿಗಳಿಗೆ ಅನ್ವಯ ಆಗುತ್ತೆ. ಅದೇ ರೀತಿಯಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ನಂಬರ್ ಅಂತೇನು ಹೇಳ್ತೀವಿ, ಕೆಲವು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಆ ಯೋಗ ಅಂತಕ್ಕಂಥದ್ದು ಆಗಿ ಬರುತ್ತೆ. ಒಬ್ಬ ವ್ಯಕ್ತಿ ಸ್ವಂತ ಮನೆ ಕಟ್ಟಬೇಕು ಅಂತೇಳಿ ಆಸೆ ಇದ್ದೇ ಇರುತ್ತೆ, ಅದು ಸಹಜ ಮತ್ತು ಸ್ವಾಭಾವಿಕವಾಗಿ ಬರ್ತಕ್ಕಂಥ ಒಂದು ಕ್ರಿಯೆ. ಆದರೆ ಎಲ್ಲರಿಗೂ ಆ ಮನೆ ಕಟ್ಟತಕ್ಕಂಥ ಯೋಗ ಇದೆಯಾ ಅಂದರೆ ಇರಲ್ಲ. ಕೆಲವರು ಮನೆ ಕಟ್ತಾರೆ, ಆದರೂ ಆ ಮನೆಯನ್ನು ಕಟ್ಟಿದರೂ ಅದರಲ್ಲಿ ವಾಸ ಮಾಡ್ತಕ್ಕಂಥ ಯೋಗ ಇದೆಯಂದರೆ ಅದು ಕೂಡ ಸಿಗೋದಿಲ್ಲ. ಅಥವಾ ಮನೆ ಕಟ್ತಾರೆ, ಏನೋ ಒಂದು ಸಮಸ್ಯೆ ಬರುತ್ತೆ, ಸಾಲದ ಸಮಸ್ಯೆ ಅಥವಾ ಏನೋ ಒಂದು ಅಡಚಣೆ ಆಗುತ್ತೆ, ಆ ಮನೆಯನ್ನು ಮಾರ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ ಕೆಲವರಿಗೆ. ಇನ್ನು ಕೆಲವರಿಗೆ ಏನಾಗುತ್ತೆ, ಹಣ ಇದ್ದರೂ ಸಹ ಮನೆ ಕಟ್ಟತಕ್ಕಂಥ ಯೋಗ ಆಗೋದಿಲ್ಲ. ಕೆಲವರಿಗೆ ಸೈಟ್ ಇದ್ದರೂ ಆ ಮನೆ ಕಟ್ಟತಕ್ಕಂಥ ಯೋಗ ಅನ್ನೋದು ಬರೋದಿಲ್ಲ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ಜಂಜಾಟಗಳು, ತಾಪತ್ರಯಗಳು ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ವ್ಯಕ್ತಿಗಳು ಅನುಭವಿಸ್ತಾನೇ ಬರ್ತಾರೆ.
ಆದರೆ ಕೆಲವು ವ್ಯಕ್ತಿಗಳಿಗೆ ಮಾತ್ರ ಈ ಒಂದು ಯೋಗ ಅಂತೇನು ಹೇಳ್ತೀವಿ, ಶ್ರಮ ಪಡೆದಿರ ಪಿತ್ರಾರ್ಜಿತ ಆಗಿರ್ಬೋದು ಅಥವಾ ವೈಯಕ್ತಿಕವಾಗಿ ಸಂಪಾದನೆ ಮಾಡಿ ಆಗಿರಬಹುದು, ಕಷ್ಟಪಟ್ಟು ಕೆಲಸಗಳನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡಿ ಆ ಒಂದು ಯೋಗ ಅಂತೇನು ಹೇಳ್ತೀವಿ, ಮನೆ ಕಟ್ಟತಕ್ಕಂಥ ಯೋಗಗಳು ಕೆಲವರಿಗೆ ಮಾತ್ರ ಸೀಮಿತವಾಗುತ್ತೆ. ಆದಾಗ ಯಾವ ರೀತಿ ನಾವು ವಿಶ್ಲೇಷಣೆ ಮಾಡಬೇಕು ಜ್ಯೋತಿಷ್ಯದ ವಿಚಾರದಲ್ಲಿ ಅಂದಾಗ, ಒಂದು ರೀತಿ ಜಾತಕದ ಕುಂಡಲಿಯಲ್ಲಿ ನಾವು ಗಮನವನ್ನು ಕೊಟ್ಟಾಗ ಏನಾಗುತ್ತೆ, ಲಗ್ನದಿಂದ ನಾಲ್ಕನೇ ಮನೆಯ ಆಸ್ತಿ ವಿಚಾರವಾಗಿ ನಾವು ಅಲ್ಲಿರ್ತಕ್ಕಂಥ ಗ್ರಹ ಯಾವ ಗ್ರಹ ಶುಭಗ್ರಹ ಇದೆಯಾ ಅಥವಾ ಪಾಪಗ್ರಹ ಇದೆಯಾ, ಮಿತ್ರ ಕ್ಷೇತ್ರಗಳಲ್ಲಿದೆಯಾ ಸ್ವಕ್ಷೇತ್ರಗಳಲ್ಲಿದೆಯಾ ಅಂತ ನಾವು ಲೆಕ್ಕವನ್ನು ಹಾಕಿ ಅದನ್ನು ವಿಚಾರವನ್ನು ನಾವು ಅಧ್ಯಯನವನ್ನು ಮಾಡಿದಾಗ ಆ ಗ್ರಹಗಳ ಬಲದ ಮೇಲೆ ಮನೆ ಕಟ್ಟತಕ್ಕಂಥ ಯೋಗ ಇದೆಯಾ ಇಲ್ಲವಾ ಅನ್ನೋದು ಈಸಿಯಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು. ಅದೇ ಲಗ್ನಾಧಿಪತಿಯು ಉಚ್ಚನಾಗಿದ್ದಾನ ಅಥವಾ ನೀಚ ಸ್ಥಾನದಲ್ಲಿದ್ದಾನ ಅನ್ನೋದ್ರ ಮೇಲೂ ಲೆಕ್ಕಾಚಾರದಲ್ಲಿ ಮನೆ ಕಟ್ಟತಕ್ಕಂಥ ಯೋಗ ಇದೆಯಾ ಇಲ್ಲವಾ ಅನ್ನೋದನ್ನು ತಿಳ್ಕೊಬೋದು. ಇದು ಒಂದು ರೀತಿಯಲ್ಲಿ ಜ್ಯೋತಿಷ್ಯದ ವಿಚಾರದಲ್ಲಿ ನಾವು ಬೇಸಿಕ್ ಅಂತ ಏನು ಹೇಳ್ತೀವಿ, ಕೆಲವು ನಿಯಮಗಳನ್ನು ನೋಡಿದಾಗ ಈ ಕೆಲವೊಂದು ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಮನೆ ಕಟ್ಟತಕ್ಕಂಥ ಯೋಗ ಇದೆಯಾ ಇಲ್ಲವಾ ಅನ್ನೋದನ್ನು ನಾವು ಗುರುತಿಸಬಹುದು. ಆದರೆ ಸಂಖ್ಯಾಶಾಸ್ತ್ರದಲ್ಲಿ ಹೇಳಿರತಕ್ಕಂಥ ಪ್ರಕಾರ 1ರಿಂದ 31 ಈ ದಿನಾಂಕಗಳಲ್ಲಿ, ಅಂದರೆ 31 ಸಂಖ್ಯೆ ಅಂತ ಹೇಳ್ತೀವಿ, ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಮನೆ ಕಟ್ಟತಕ್ಕಂಥ ಯೋಗ ಇದೆಯಾ ಅಂದರೆ ಅದು ಸಾಧ್ಯವಾದ ರೀತಿಯಲ್ಲಿ ಆ ಯೋಗ ಅಂತಕ್ಕಂಥದ್ದು ಕೆಲವು ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮಾತ್ರ ಅನ್ವಯ ಆಗುತ್ತೆ. ಹಾಗಾದರೆ 1ರಿಂದ 31ವರೆಗೂ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮನೆ ಕಟ್ಟತಕ್ಕಂಥ ಯೋಗ ಇಲ್ಲವಾ ಅಂದರೆ ಅದು ಸುಳ್ಳು. ಕೆಲವು ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಗ್ರಹಗಳ ಪ್ರಭಾವ, ಆ ಸಂಖ್ಯೆ ಆಧಿಪತ್ಯವನ್ನು ವಹಿಸ್ತಕ್ಕಂಥ ಗ್ರಹಗಳ ಪ್ರಭಾವದಿಂದ, ಈ ಎಲ್ಲ ಒಂದು ಪ್ರಭಾವದ ಬಲದಿಂದ ಆ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಮಾತ್ರ ಮನೆಯನ್ನು ಕಟ್ಟಿಸ್ತಕ್ಕಂಥ ಒಂದು ಯೋಗ ಸಿಗುತ್ತೆ ಅಂತ ಈ ಸಂಖ್ಯಾಶಾಸ್ತ್ರದಲ್ಲಿ ನಾವು ಹೇಳ್ಬೋದು. ಆದರೆ ಯಾವುದು ಆ ಸಂಖ್ಯೆಗಳು ಅಂತ ನಾವು ಒಂದು ರೀತಿಯಲ್ಲಿ ಅನಲೈಸ್ ಮಾಡಿರತಕ್ಕಂಥ ಪ್ರಕಾರ ಸಂಖ್ಯೆಗಳು ಈ ರೀತಿಯಾಗಿ ನಮಗೆ ಬರುತ್ತೆ. ದಿನಾಂಕ 1, ದಿನಾಂಕ 2, ದಿನಾಂಕ 5, 6, 13, 11, 15, 16, 20, 27, 29 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಹಿನ್ನೆಲೆ ಅಂದರೆ ಅವರ ಕುಟುಂಬದ ಹಿನ್ನೆಲೆಯಲ್ಲಿ ಶ್ರೀಮಂತಿಗೆ ಬಂದಿರಬಹುದು, ಅಥವಾ ಮುಂದೆ ಮನೆಯನ್ನು ಖರೀದಿ ಮಾಡಬಹುದು, ಅಥವಾ ಮನೆಯನ್ನು ಕಟ್ಟಿಸಬಹುದು. ಯಾವುದೋ ಒಂದು ರೀತಿಯ ಪ್ರಭಾವದಿಂದ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಒಂದು ಮನೆ ಕಟ್ಟುವ ಯೋಗ ಈ ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಅನಲೈಸ್ ಅಂತೇನು ಹೇಳ್ತೀವಿ, ಅದನ್ನು ನಾವು ಮಾಡಿದಾಗ 100ಕ್ಕೆ 90% ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಒಮ್ಮೆ ಗಮನವನ್ನು ಕೊಟ್ಟು ನೋಡಿ, ನಿಮ್ಮ ಮನೆಗಳಲ್ಲಿ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಅಥವಾ ನಿಮ್ಮ ಬಂಧು ಬಾಂಧವರಾಗಿರ್ಬೋದು. ಸಾಮಾನ್ಯವಾಗಿ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥವರು ಒಂದು ಶ್ರೀಮಂತಿಗೆ ಅಂತ ಏನು ಹೇಳ್ತೀವಿ, ಅಥವಾ ಮನೆ ಕಟ್ಟತಕ್ಕಂಥ ಯೋಗ ಅಂತ ಏನು ಹೇಳ್ತೀವಿ, ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಆ ಒಂದು ಯೋಗದ ಫಲದಿಂದ ಮನೆಯನ್ನು ಕಟ್ಟಿ ಅದರಲ್ಲಿ ವಾಸವೂ ಸಹ ಮಾಡ್ತಾ ಇರ್ತಾರೆ. ಅಂದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಎಲ್ಲ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮನೆ ಕಟ್ಟತಕ್ಕಂಥ ಯೋಗ ಸಿಗುವುದಿಲ್ಲ ಅಂತ ವಿಚಾರವನ್ನು ನಾವು ತಿಳ್ಕೋಬೋದು. ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವುದೋ ಒಂದು ರೀತಿಯಲ್ಲಿ ಕಷ್ಟವನ್ನು ಪಟ್ಟು ಸಂಪಾದನೆಯನ್ನು ಮಾಡಿ ಅಥವಾ ಅವರ ಹಿರಿಯರ ಆಶೀರ್ವಾದದ ಒಂದು ಬಲದಿಂದ ಮನೆಯನ್ನು ಕಟ್ಟಿ ಆ ಮನೆಗಳಲ್ಲಿ ವಾಸವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಒಂದು ಸಂಖ್ಯೆಯ ವಿಶೇಷತೆ ಮತ್ತು ಆ ಸಂಖ್ಯೆಗೆ ಬರ್ತಕ್ಕಂಥ ಗ್ರಹಗಳ ಬಲದ ಪ್ರಭಾವದಿಂದ ನಾವೆಲ್ಲ ಈ ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ವಿಚಾರಗಳನ್ನು ಗಹನವಾಗಿ ಅಧ್ಯಯನವನ್ನು ಮಾಡಿದಾಗ ಸುಮಾರು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಮನೆ ಕಟ್ಟತಕ್ಕಂಥ ಯೋಗ 100ಕ್ಕೆ 90ರಷ್ಟು ಸಾಮಾನ್ಯವಾಗಿ ಆ ಒಂದು ಯೋಗ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಬಂದಿದೆ ಅಂತ ನಮ್ಮ ಈ ಸಂಖ್ಯಾಶಾಸ್ತ್ರದ ಪ್ರಕಾರ ಅಧ್ಯಯನವನ್ನು ಮಾಡಿದಾಗ ಈ ವಿಚಾರಗಳನ್ನು ತಿಳಿದಿದ್ದೇವೆ. ಹಾಗಾಗಿ ನೀವು ಒಮ್ಮೆ ಗಮನವನ್ನು ಕೊಡಿ, ಅವಲೋಕಿಸಿ. ನಿಮ್ಮ ಕುಟುಂಬದಲ್ಲಾಗಿರಬಹುದು, ನಿಮ್ಮ ಬಂಧು ಬಾಂಧವರಲ್ಲಾಗಿರಬಹುದು, ನಿಮ್ಮ ಸ್ನೇಹಿತರಲ್ಲಾಗಿರಬಹುದು, ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಮನೆ, ಸ್ವಂತ ಮನೆ ಯೋಗ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಅಂತೇಳಿ ಈ ಮೂಲಕವಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಇದನ್ನು ನಾವು ನಿರ್ಭಯವಾಗಿ ಹೇಳಬಹುದು.
ಹಾಗಾಗಿ ಸಂಖ್ಯೆಯ ಒಂದು ಪ್ರಭಾವದಿಂದ, ಗ್ರಹಗಳ ಪ್ರಭಾವದಿಂದ ಎಲ್ಲರಿಗೂ ಮನೆ ಕಟ್ಟತಕ್ಕಂಥ ಯೋಗ ಅನ್ನುವುದು ಬರಬೇಕು ಅಂದರೆ ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಯದ ಪ್ರಭಾವ ಇವೆಲ್ಲ ಇದ್ದಾಗ ಮಾತ್ರ. ಅದರಲ್ಲಿ ಎಲ್ಲರಿಗೂ ಅನ್ವಯ ಆಗತ್ತೆ ಅಂದರೆ ಖಂಡಿತ ಇಲ್ಲ. ಕೆಲವರಿಗೆ ಮಾತ್ರ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಸಾಮಾನ್ಯವಾಗಿ ಮನೆ ಕಟ್ಟತಕ್ಕಂಥ ಯೋಗ ಬರುತ್ತದೆ. ಮತ್ತೊಮ್ಮೆ ಆ ಸಂಖ್ಯೆಗಳನ್ನು ಅವಲೋಕಿಸಿದಾಗ ದಿನಾಂಕ 1, ದಿನಾಂಕ 2, 5, 6, 11, 13, 15, 16, 20, 27, 29 ಈ ದಿನಾಂಕಗಳಲ್ಲಿ ಹುಟ್ಟಿದ ವ್ಯಕ್ತಿಗಳಿಗೆ ಮನೆ ಕಟ್ಟತಕ್ಕಂಥ ಯೋಗ ಅನ್ನುವುದು ಆಗಿ ಬರುತ್ತದೆ. ಇದು ಇಂದಿನ ಈ ಸಂಖ್ಯಾಶಾಸ್ತ್ರದ ಪ್ರಕಾರ ನಾವು ಗಹನವಾಗಿ ಈ ವಿಚಾರಗಳನ್ನು ತಿಳಿದುಕೊಂಡಾಗ ಬಂದಿರತಕ್ಕಂಥ ಒಂದು ರಿಸಲ್ಟ್ ಅಂತಲೇ ಹೇಳ್ತೀವಿ. ಈ ರಿಸಲ್ಟು ಬಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ರಾಶಿಯವರಿಗೆ ಮನೆ ಕಟ್ಟತಕ್ಕಂಥ ಯೋಗ ಸುಲಭವಾಗಿ ಆಗಿ ಬರುತ್ತೆ, ಆ ಗ್ರಹಗಳ ಪ್ರಭಾವ ಯಾವ ರೀತಿ ಇದ್ದಾಗ ಆ ಒಂದು ಯೋಗ ಅಂತೇನು ಹೇಳ್ತೀವಿ, ಮನೆ ಕಟ್ಟತಕ್ಕಂಥ ಯೋಗ ಈ ನಕ್ಷತ್ರದವರಿಗೆ ಆಗಿ ಬರುತ್ತೆ ಅಥವಾ ಈ ರಾಶಿಯಲ್ಲಿ ಹುಟ್ಟಿದವರಿಗೆ ಮನೆ ಕಟ್ಟತಕ್ಕಂಥ ಯೋಗ ಇದೆಯಾ ಇಲ್ಲವಾ ಅನ್ನುವ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಜ್ಯೋತಿಷ್ಯದ ಆಧಾರದ ಮೇಲೆ ಮನೆ ಕಟ್ಟುವ ಯೋಗ ಯಾವ ರಾಶಿಗಳಿಗೆ ಇದೆ ಎಂದು ಆ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.